ಶ್ರೀರಾಮನವಮಿಯ ದಿವಸ ರಾಮನಾಮ ಅಮೃತವೇ ಪಾನಕ ಪನಿವಾರ ಕೋಸಂಬರಿ ಹೀಗಂತ ನವ್ಯ ಕವಿ ಗೋಪಾಲಕೃಷ್ಣ ಅಡಿಗರ ಒಂದು ಪದ್ಯ ಇದೆ. ಹಾಂ, ಪದ್ಯ ಅಂದ ಕೂಡಲೇ ದಯವಿಟ್ಟು ವಿಡಿಯೋ ಸ್ಕಿಪ್ ಮಾಡಬೇಡ್ರಪ್ಪು. ನಾನು ನಿಜಕ್ಕೂ ಆ ಪದ್ಯದ ಬಗ್ಗೆ ಏನನ್ನೂ ಹೇಳೋದಿಲ್ಲ. ಹೇಳ್ಬೇಕಾದ್ದೇನಪ್ಪ ಅಂದರೆ, ಇವತ್ತು ಶ್ರೀರಾಮನವಮಿ ದಿವಸ ಸ್ವತಃ ಶ್ರೀರಾಮ ತ್ರೇತಾಯುಗದಲ್ಲಿ ವನವಾಸದಲ್ಲಿರ್ಬೇಕಾದ್ರೆ ತನ್ನ ಹಣೆಗೆ ನಾಮವನ್ನು ಇಟ್ಕೊಳ್ಳಿಕ್ಕೆ ಎಲ್ಲೆಲ್ಲೂ ನೀರು ಸಿಗದೆ ತನ್ನ ಎದುರಿದ್ದ ಬಂಡೆಗೆ ಬಾಣವನ್ನು ಹೂಡಿದಾಗ ಅಲ್ಲಿ ನೀರು ಚಿಮ್ಮಿ ಬಂತಲ್ಲ, ಅಂಥ ಸ್ಥಳ ಮಹಿಮೆ ಇರುವಂತಹ ಸ್ಥಳವನ್ನು ನಿಮಗೆ ಇವತ್ತು ದರ್ಶನ ಮಾಡಿಸ್ತಾ ಇದ್ದೀರಿ. ಹಾಗಾಗಿ ಈ ವಿಡಿಯೋಗೆ ಮೊದಲಿಗೆ Jai shree Ram ಅಂತ ಒಂದು ಲೈಕ್ ಒತ್ಬಿಡಿ. ಹೌದು, ಇವತ್ತು ಶ್ರೀರಾಮನವಮಿ ದಿವಸ ಅಂದರೆ ಶ್ರೀರಾಮನ ಜನ್ಮದಿನವಾದ ಇಂದು ಬಹಳಷ್ಟು ಕಡೆ ಭಕ್ತಿಯಿಂದ ಪಾನಕ ಪನಿವಾರ ಕೋಸಂಬರಿಯನ್ನು ಜನರಿಗೆ ವಿತರಣೆ ಮಾಡಿದರು. ಹಾಗೆಯೇ ಅನೇಕ ಜನ ರಾಮ ಲಕ್ಷ್ಮಣ ಸೀತೆಗೆ ಸಂಬಂಧಿಸಿದಂತೆ ಸ್ಥಳ ಮಹಿಮೆ ಇರುವ ಸ್ಥಳಗಳಿಗೆ ಭೇಟಿಯನ್ನು ಕೊಟ್ಟು ಆ ಸ್ಥಳಗಳ ದರ್ಶನವನ್ನು ಪಡೆದು ಪುಣ್ಯ ಪ್ರಾಪ್ತಿಗಾಗಿ ಪ್ರಾರ್ಥಿಸಿದರು. ನೀವಿಲ್ಲಿ ನೋಡ್ತಿರುವಂತಹದ್ದು ಸ್ವತಃ ಶ್ರೀರಾಮ ವನವಾಸದಲ್ಲಿರಬೇಕಾದ್ರೆ ಬೆಳಿಗ್ಗೆ ನಾಮವನ್ನು ಇಟ್ಕೊಳ್ಳಿಕ್ಕೆ ನೀರಿಲ್ದೇನೆ ತನ್ನ ಎದುರು ಇದ್ದಂತಹ ಬಂಡೆ ಮೇಲೆ ಬಾಣವನ್ನು ಹೂಡಿಬಿಟ್ಟನಂತೆ. ಆಗ ಅಲ್ಲಿಂದ ನೀರು ಚಿಮ್ಮಿ ಬಂದಂತೆ. ಅವತ್ತು ಅಂದರೆ ತ್ರೇತಾಯುಗದಲ್ಲಿ ಚಿಮ್ಮಿ ಬಂದಂತಹ ನೀರು ಇವತ್ತಿಗೂ ಕೂಡ ಯಾವುದೇ ಬೇಸಿಗೆ ಕಾಲದಲ್ಲೂ ಕೂಡ ಬತ್ತದೆ ಹರಿದು ಬರ್ತಾ ಇದೆ. ಅದನ್ನು ನಾಮದ ಚಿಲುಮೆ ಅಂತ ಮಾ ಕರೀತಾರೆ. ಇದು ದೇವರಾಯನದುರ್ಗದ Tumkur ಪಕ್ಕದ ದೇವರಾಯನದುರ್ಗದಲ್ಲಿದೆ. ಅದರ ದರ್ಶನವನ್ನು ನೀವು ಮಾಡ್ತಾ ಇದ್ದೀರಿ. ಹಾಗೆ ಅನೇಕ ಜನ ಇವತ್ತು ಈ ನಮ್ಮ ದೇವರಾಯನದುರ್ಗದ ನಾಮದ ಚಿಲುಮೆಗೆ ಬಂದು ಅಲ್ಲಿ ದರ್ಶನವನ್ನು ಮಾಡಿ, ಅಂದರೆ ಆ ನೀರು ಏನು ಉಕ್ಕಿ ಬಂಡೆಯಲ್ಲಿ ಬರ್ತದಲ್ಲ ಅದನ್ನು ದರ್ಶನವನ್ನು ಅದರ ಮಾಡಿ, ಮತ್ತು ಆ ನೀರನ್ನು ತಲೆಗೆ ಪ್ರೋಕ್ಷಣೆಯನ್ನು ಮಾಡಿಕೊಂಡು, ಕೆಲವರು ನೀರನ್ನು ಕುಡಿದು ಮತ್ತು ನೀರನ್ನು ಬಾಟಲ್ನಲ್ಲಿ ಸಂಗ್ರಹಿಸಿಕೊಂಡು ಹೋಗಿ ತಮ್ಮ ಭಕ್ತಿಯನ್ನು ಮೆರೆದರು ಮತ್ತು ತಮಗೆ ಪುಣ್ಯ ಪ್ರಾಪ್ತಿಯನ್ನು ಆಗಲಿ ಅಂತೇಳಿ ಪ್ರಾರ್ಥಿಸಿದರು. ಆ ಸ್ನೇಹಿತರೆ, ಇಲ್ಲಿ ಒಂದು ವಿಷಯವನ್ನು ಹೇಳಬೇಕು. ಭಾರತದಲ್ಲಿ ಬಹಳಷ್ಟು ಭಾಷೆಗಳಿದ್ದಾವೆ, ಕನ್ನಡ, ತಮಿಳು, ತೆಲುಗು, ಮರಾಠಿ, ಹಿಂದಿ, ಸಂಸ್ಕೃತ ಹೀಗೆ. ಆದರೆ ಇದ್ರ ಜೊತೆಗೆ ಮತ್ತೆರಡು ಭಾಷೆಗಳು ಇದ್ದಾವೆ. ಅವು ಯಾವಪ್ಪ ಅಂದರೆ Ramayana ಮತ್ತು mahabharat ಅಂತ ಹೇಳಿ ನಮ್ಮ ನೀನಾಸಂ ನಾಟಕ ಶಾಲೆಯ ಸಂಸ್ಥಾಪಕರು, ಸಂಸ್ಕೃತಿ ಚಿಂತಕರು ಆದಂತಹ ಕೆ ವಿ ಸುಬ್ಬಣ್ಣರು ಹೇಳಿದರು. ಹೌದಲ್ವಾ? ನಿಜಕ್ಕೂ ಕೂಡ ನಮ್ಮ ಭಾರತದಲ್ಲಿ Ramayana ಮತ್ತು mahabharat ಕೂಡ ಭಾಷೆಗಳೇ ಆಗಿದ್ದಾವೆ. ಅಂದರೆ ನಾವು ನಿತ್ಯ ವ್ಯವಹರಿಸುವಾಗ Ramayana ವನ್ನು ಮಹಾಭಾರತವನ್ನು ವ್ಯವಹರಿಸ್ತಾನೇ ಇರ್ತೀವಿ. ಅಂದರೆ ಅಲ್ಲಿ ಅಲ್ಲಿಯ ಪ್ರಸ್ತಾಪಗಳು ಬರ್ತಾನೇ ಇರ್ತವೆ. ಉದಾಹರಣೆಗೆ ಏಳು ಏನು ನೋಡ್ಲಿಕ್ಕೊಳ್ಳೆ ಭೀಮಿದ್ದನಲ್ಲೋ ಭೀಮಿದ್ದಂಗೆ ಇದನಲ್ಲೋ ಅಂತೀವಿ. ಹಾಗೆ ಓಹೋ ಇವಳೇನು ಸೀತಾಮಾತೇನೋ ಅಂತೀವಿ. ಮತ್ತು ಬಿಟ್ಟೆ ಅಂತ ಕಟ್ಕೊಳ್ಳಿಕ್ಕೆ ನಾನೇನು ಪಟ್ಟದ ರಾಮನೇ ಕೆಟ್ಟೋದ್ನೇನಯ್ಯ ಅಂತೀವಿ. ಹಾಗೆ ಏನೋ ಇವನೊಳ್ಳೆ ಬಕಾಸುರ್ ತಿಂದಂಗೆ ಆಗುತ್ತೆ ಅಂತೀವಿ. ಹೀಗೆ ಮಾತನಾಡುವುದರ ಜೊತೆಗೆ ಆ Ramayana ಮಹಾಭಾರತದ ಕೆಲವೊಂದು ಘಟನೆಗಳನ್ನು ನಮ್ಮ ಸ್ಥಳ ಮಹಿಮೆ, ನಮ್ಮ ಸುತ್ತಲಿನ ಪ್ರದೇಶಗಳು ಕೂಡ ಅನ್ವಯಿಸ್ಕೊಂಬಿಟ್ಟಿದ್ದೀವಿ. ಅಲ್ಲೆಲ್ಲೋ ಚಾಮರಾಜನಗರದ ಜಿಲ್ಲೆಯಲ್ಲಿ ಸೀತಾದೇವಿ ಸೀಗೆಕಾಯಿ ಹಾಕ್ಕೊಂಡು ಸ್ನಾನ ಮಾಡಿದಂತಹ ಹಳ್ಳ ಇದೆ ಅಂತ ಹೇಳ್ತಾರೆ. ಹಾಗೆ ಇನ್ನೊಂದು ಕಡೆ ಎಲ್ಲೋ ಭೀಮ ಇದ್ದಂತಹ ಒಂದು ಗುಹೆ ಇದೆ ಅಂತ ಹೇಳ್ತಾರೆ. ಅಲ್ಲಿ ಪಂಚಪಾಂಡವರು ಲಿಂಗವನ್ನು ಇಟ್ಟು ಪೂಜೆ ಮಾಡಿದಂತಹ ಸ್ಥಳ ಇದೆ ಅಂತ ಹೇಳ್ತಾರೆ. ಹೀಗೆ ಅನೇಕ ಒಂದು ಸ್ಥಳ ಮಹಿಮೆ ಇರುವಂತಹ ಸ್ಥಳಗಳನ್ನು ನಮ್ಮ ಭಾರತೀಯರು ನಾವು ನಮ್ಮ ಸಮೀಪದಲ್ಲೇ ಗುರುತಿಸ್ಕೊಂಡ್ಬಿಟ್ಟಿದ್ದೀವಿ. ಹಾಗೆ ನೀವಿಲ್ಲಿ ನೋಡ್ತಿರುವಂತಹ ದೇವರಾಯನದುರ್ಗದ ಈ ನಾಮದ ಚಿಲುಮೆ ಕೂಡ ರಾಮ ಲಕ್ಷ್ಮಣ ಸೀತೆ ವನವಾಸಕ್ಕೆ ಬಂದಿರಬೇಕಾದ್ರೆ ಇಲ್ಲಿ ರಾಮ ನಾಮ ತಿಲಕವನ್ನು ಇಟ್ಕೊಳ್ಬೇಕಾಗ್ತಾ ಇಟ್ಕೊಳ್ಬೇಕಾಗಿರ್ತದೆ. ಆಗ ನೀರು ಎಲ್ಲೂ ಕೂಡ ಸಿಗೋದಿಲ್ಲ. ಆಗ ತಕ್ಷಣವೇ ತನ್ನ ಎದುರಿದ್ದ ಬಂಡೆಗೆ ತನ್ನ ಬಾಣದಿಂದ ಊಡಿ ಬಿಡ್ತಾನೆ. ಆಗ ಆ ಬಂಡೆಯ ಮೇಲೆ ನೀರು ಚಿಮ್ಮಿ ಬರ್ತದೆ. ಆ ನೀರನ್ನು ಬಳಸಿಕೊಂಡು ನಾಮವನ್ನು ಇಟ್ಕೊಳ್ತಾನೆ ಅಂತೇಳಿ ಇಲ್ಲಿಯ ಸ್ಥಳ ಮಹಿಮೆ ಹೇಳ್ತದೆ. ಇದನ್ನು ನಾಮದ ಚಿಲುಮೆ ಅಂತ ಹೇಳಿ ಕರೀತಾರೆ. ಹೌದು, ಈ ವಿಡಿಯೋದಲ್ಲಿ ಶ್ರೀರಾಮನ ವಿಷಯವನ್ನು ಹೇಳ್ತಾ ಯಾಕೆ ಕಪಿ ಮತ್ತು ಜಿಂಕೆಗಳನ್ನು ತೋರಿಸ್ತಿದ್ದೀನಪ್ಪ ಅಂದರೆ, ಹೌದಪ್ಪ ದೇವರಾಯನದುರ್ಗದಲ್ಲ ಇದ್ದಾವೆ, ಶ್ರೀರಾಮ ಇದ್ದ ಕಡೆ ಅವು ಇರಬೇಕಲ್ಲ, ಅವು ದಟ್ಟವಾಗೇ ಇದ್ದಾವೆ. ಅಂದರೆ ಈ ನಾಮದ ಚಿಲುಮೆಯ ಪಕ್ಕವೇ ಜಿಂಕೆ ವನ ಕೂಡ ಇದೆ. ಹಾಗೆ ಕಪಿಗಳು ಎಲ್ಲೆಂದ್ರೆ ಅಲ್ಲಿರ್ತವೆ. ಈ ಹಾಂ ರಾಮನಿಗೆ ಜಿಂಕೆ ಮೇಲೆ ಬಹಳ ಪ್ರೀತಿಯಂತೆ, ಅದರಲ್ಲೂ ಸೀತೆ ಜಿಂಕೆ ಮೋಹಿತೆ ಅಂತೇಳಿ ಹೇಳ್ತಾರೆ. ಅದರಿಂದನೇ ಈ ಗುಟ್ಟು ರಾವಣನಿಗೆ ಗೊತ್ತಾಗಿ ಅವನು ಮಾಯಾ ಜಿಂಕೆಯನ್ನು ಕಳಿಸಿ ಆ ಸೀತಾಮಾತೆಯನ್ನು ಅಪಹರಿಸ್ದ. ಆಗ ವಿಜೃಂಭಿಸಿತು ರಾಮಬಾಣ. ನಿಜ, ಕತ್ತಲಿಗೆ ಹತ್ತೆ ತಲೆ, ಹತ್ತು ತಲೆ ರಾವಣ, ಅದು ಅಸಂಖ್ಯ. ಕತ್ತರಿಸಿದರೆ ಬೆಳೆವ, ಬೆಳೆದು ಕತ್ತಿಗೆ ಬರುವ ಅನಾದಿ ಕೋದಂಡ ದಂಡವು ಹೀಗೇ ದಂಡ. ಇದು ಅಡಿಗರ ಪದ್ಯ. ಎಲ್ರಿಗೂ ನಮಸ್ಕಾರ.